ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನ್ ಶ್ವೇತಾ ಶೀಟ್. ಸಿರಸಿಯ ವಾರಪತ್ರಿಕೆಯೊಂದರಲ್ಲಿ ಸಂತೋಷ್ ಆತ್ಮಹತ್ಯೆ ವಿಚಾರವಾಗಿ ನನ್ನ ಫೋಟೋ ಬಳಸಿ ತೇಜೋವಧೆ ಮಾಡಲಾಗಿದೆ. ಹೀಗಾಗಿ ಪತ್ರಿಕೆಯ ಸಂಪಾದಕರ ವಿರುದ್ಧ ಕಂಪ್ಲೇಂಟ್ ಮಾಡುತ್ತೇನೆ, ಜೊತೆಗೆ ಪತ್ರಿಕೆ ಬಂದ್ ಮಾಡುವಂತೆ ದೂರು ನೀಡುತ್ತೇನೆ ಎಂದು ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ಕಿಡಿಕಾರಿದ್ದಾರೆ.
ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ವಸಂತ್ ನಾಯ್ಕ್, ಸಂತೋಷ್ ಆತ್ಮಹತ್ಯೆ ಪ್ರಕರಣದಲ್ಲಿ ಪತ್ರಿಕೆಯೊಂದು ನನ್ನ ಫೋಟೋ ಹಾಕಿ ಕೆಟ್ಟದಾಗಿ ಬರೆದಿದ್ದಾರೆ. ಇದರಿಂದ ನನ್ನ ಘನತೆಗೆ ಧಕ್ಕೆಯಾಗಿದೆ. ವೈಯಕ್ತಿಕವಾಗಿ ತೇಜೋವಧೆ ಮಾಡಿದ ಪತ್ರಿಕೆ ಹಾಗೂ ಸಂಪಾದಕರ ವಿರುದ್ಧ ಕಂಪ್ಲೇಂಟ್ ಕೊಡುತ್ತೇನೆ. ವಾರಪತ್ರಿಕೆಯನ್ನ ಬಂದ್ ಮಾಡಿಸುವಂತೆ ದೂರು ನೀಡುತ್ತೇನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇಂತಹ ಮಾಧ್ಯಮಗಳಿಂದ ಪತ್ರಿಕಾ ರಂಗಕ್ಕೂ ಕೆಟ್ಟ ಹೆಸರು. ಜವಾಬ್ದಾರಿಯುತ ಮಾಧ್ಯಮ ಯಾವುದೇ ವ್ಯಕ್ತಿಯ ತೇಜೋವಧೆ ಮಾಡಬಾರದು. ಪತ್ರಿಕೆಯ ಸಂಸ್ಥಾಪಕರು ಬರೀ ಅಪಪ್ರಚಾರ ಮಾಡುವುದರಲ್ಲೇ ತೊಡಗಿದ್ದಾರೆ. ಅಲ್ಲದೆ ಶಾಸಕ ಭೀಮಣ್ಣ ನಾಯ್ಕ್ ವಿರುದ್ಧವೂ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದ್ರು.
ವಿಶ್ವಂಬರ ಟಿವಿ ಇವರ ಸಂಸ್ಥಾಪಕರಾದಂಥ ಅನಂತಮೂರ್ತಿ ಹೆಗಡೆ ಅವರು ಅವರ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ಒಂದು ನನ್ನ ಫೋಟೋವನ್ನು ಹಾಕಿ ಫ್ರಂಟ್ ಪೇಜಲ್ಲಿ ಕೆಟ್ಟದಾಗಿ ಬರೆದಿದ್ದಾರೆ. ಒಂದು ಮಾಧ್ಯಮ ಅಂದರೆ ಜನಸಾಮಾನ್ಯರಲ್ಲಿ ಆಗುವಂಥ ತೊಂದರೆಗಳನ್ನು ಪತ್ರಿಕೆಯಲ್ಲಿ ಬರುವ ಹಾಗೆ ಮಾಡಿ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಕೆಲಸವನ್ನು ಸಮಾಜದಲ್ಲಿ ಮಾಡುವಂಥದ್ದು ಪತ್ರಿಕೆಯವರ ಕೆಲಸ. ಇವತ್ತು ದೇಶದಲ್ಲಿ ನಾಲ್ಕು ಅಂಗಗಳಿದ್ದಾವೆ: ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಮಾಧ್ಯಮ. ಈ ಅಂಗದಲ್ಲಿ ಇದು ಒಂದು ಕೂಡ ಜವಾಬ್ದಾರಿಯಾದಂಥ ಕೆಲಸವನ್ನು ಮಾಡಬೇಕು. ಆದರೆ ಈ ಅನಂತಮೂರ್ತಿ ಹೆಗಡೆಯವರು ಸುಮಾರು ದಿನಗಳಿಂದ, ಸುಮಾರು ತಿಂಗಳುಗಳಿಂದ ನಾವು ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ನಮ್ಮ ಶಾಸಕರಾದಂಥ ಭೀಮಣ್ಣ ನಾಯಕರ ವಿರುದ್ಧವಾಗಿ ಅವಹೇಳನವಾಗಿ ಬರೆದು, ಸುಳ್ಳು ಅಪಪ್ರಚಾರವನ್ನು ಬರೆದು ಇಲ್ಲಿವರೆಗೂ ನಮ್ಮ ಸಮಾಜದ ಒಬ್ಬ ನಾಯಕನನ್ನು ತಲೆ ತಗ್ಗಿಸುವಂಥ ಕೆಲಸವನ್ನು ಇಲ್ಲಿವರೆಗೂ ಮಾಡಿದೆ. ನಂತರ ಯಾವುದು ವಿಷಯ ಸಿಕ್ಕಿದೆಯೋ ಎಲ್ಲ ಗೊತ್ತಿಲ್ಲ. ನಾನು ಸುಮಾರು ಹದಿನೈದು ವರ್ಷಗಳಿಂದ ಸಾಮಾಜಿಕ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ನಾನು ಎಲ್ಲೂ ಕೂಡ ಕೆಟ್ಟ ಹೆಸರನ್ನು ತಗೊಂಡಿಲ್ಲ. ಅದರಲ್ಲೂ ಹೆಣ್ಮಕ್ಳ ವಿಚಾರದಲ್ಲಂತೂ ನನ್ನ ಯಾವುದೇ ಪಾತ್ರ ಇಲ್ಲಿವರೆಗೂ ಇಲ್ಲ. ಅಂಥದ್ರಲ್ಲಿ ಸಂತೋಷ್ ಆತ್ಮಹತ್ಯೆ ಹಿಂದೆ ಅಪ್ರಾಪ್ತೆ ಹುಡುಗಿಯರ ಕರಾಳ ದಂಧೆ ಜಾಲ ಅಂತ ಪ್ರಶ್ನೆ ಹಾಕಿ, ಪ್ರಶ್ನಾರ್ಥಕ ಚಿಹ್ನೆ ಹಾಕಿ, ಸಂತೋಷ್ ಆತ್ಮಹತ್ಯೆ ಅಸಲಿ ಸತ್ಯ ತಿಳಿದ್ರೆ ನೀವು ಬಿಚ್ಚಿ ಬೀಳ್ ಬೆಚ್ಚಿ ಬೀಳ್ತೀರಾ, ಇದು ಪ್ರಶ್ನಾರ್ಥಕ ಚಿಹ್ನೆ. ಯುವತಿಯರ ಮೇಲೆ ಮೇ ಯುವತಿಯರ ಬೆತ್ತಲೆ ವಿಡಿಯೋಗಾಗಿ ಲಕ್ಷ ಲಕ್ಷ ಸುರಿಯುವ ಕಾಮುಕರು ಅಂತೇಳಿ ಈ ರೀತಿ ಬರೆದು ಫ್ರಂಟ್ ಲೈನಲ್ಲಿ ನನ್ನ ಫೋಟೋವನ್ನು ಹಾಕಿದ್ದಾರೆ. ಇದರಿಂದ ನನಗೆ, ನನ್ನ ಕುಟುಂಬಕ್ಕೆ ಬಹಳ ನೋವಾಗಿದೆ. ಸಮಾಜದಲ್ಲೂ ನನ್ನ ಮೇಲೆ ಇಟ್ಟಿರುವಂಥ ವಿಶ್ವಾಸ ಮತ್ತು ಘನತೆಗೆ ಧಕ್ಕೆ ಬರ್ತಾ ಇದೆ. ಆದ್ದರಿಂದ ನಾನು ಅನಂತಮೂರ್ತಿ ಹೆಗಡೆಯವರ ಮೇಲೆ ಇವತ್ತು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಪೊಲೀಸ್ ಠಾಣೆಯಲ್ಲಿ. ಜೊತೆಗೆ ನಮ್ಮ ರಾಜ್ಯ ಸರ್ಕಾರಕ್ಕೂ ಮತ್ತು ಮುಖ್ಯಮಂತ್ರಿಗಳಿಗೂ ಜಿಲ್ಲಾ ಅಧಿಕಾರಿಗಳಿಗೂ ಇವರ ವಿಶ್ವಂಬರ ಟಿ ವಿ ಮತ್ತು ವಾರಪತ್ರಿಕೆಯನ್ನು ರದ್ದುಪಡಿಸಬೇಕು, ಇವ್ರ ಮೇಲೆ ಸುಮೋಟ ಕೇಸನ್ನು ಸರ್ಕಾರ ದಾಖಲು ಮಾಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀನಿ.
ಆಡಿಯೋದಲ್ಲಿ ಹೆಸರು ಪ್ರಸ್ತಾಪವಾಗಿರುವ ಕಾರಣಕ್ಕೆ ಪತ್ರಿಕೆಯಲ್ಲಿ ನನ್ನ ಫೋಟೋ ಹಾಕಿ ಕೆಟ್ಟದಾಗಿ ಬಿಂಬಿಸಿದ್ದಾರೆ. ನಾನು ಯಾವುದೇ ಅಪರಾಧ ಮಾಡಿಲ್ಲ. ಸಂತೋಷ್ ಸಾವಿನಲ್ಲಿ ಕಿಂಚಿತ್ತೂ ಹಸ್ತಕ್ಷೇಪವಿದ್ದರೆ ನನ್ನನ್ನು ಗಲ್ಲಿಗೇರಿಸಲಿ, ಯಾವುದೇ ಶಿಕ್ಷೆಗೂ ಸಿದ್ಧನಿದ್ದೇನೆ ಎಂದರು. ಇನ್ನು ಹೆಣ್ಣು ಮಕ್ಕಳ ವಿಚಾರದಲ್ಲಿ ನನ್ನ ಜೀವಮಾನದಲ್ಲಿ ಎಂದೂ ಕೆಟ್ಟದಾಗಿ ನಡೆದುಕೊಂಡಿಲ್ಲ. ನಾನು ತಪ್ಪು ಮಾಡಿದ್ರೆ ಯಾವುದೇ ಶಿಕ್ಷೆ ನೀಡಿದ್ರೂ ಅನುಭವಿಸಲು ಸಿದ್ಧ. ಹೆಣ್ಣು ಮಕ್ಕಳ ವಿಚಾರ ಪ್ರಸ್ತಾಪಿಸಿದ್ದರಿಂದ ಪೊಲೀಸರು ಪ್ರಕರಣದ ಗಂಭೀರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ನಿರಪರಾಧಿಗಳನ್ನ ಇಲ್ಲಿ ಎಳೆದು ತರಬಾರದು ಎಂದರು.
ಯಾವುದೋ ಒಂದು ತನ್ನ ಸ್ವಂತ ಸ್ವ ಇಚ್ಛೆ ಲಾಭಕ್ಕಾಗಿ ಸಮಾಜದಲ್ಲಿ ಒಬ್ಬ ಸಮಾಜದ ಪರವಾಗಿ ನಿಂತಹ ವ್ಯಕ್ತಿಯ ತೇಜೋವಧೆ ಮಾಡೋದು ಭಾಳ ಇದು ನೀಚ ಘಟನೆ ಅಂತೇಳಿ ನಾನು ಹೇಳಬೇಕಾಗತ್ತೆ. ಯಾಕಂದರೆ ಇವತ್ತು ಅನಂತಮೂರ್ತಿ ಹೆಗಡೆಯವರು ಪೇಪರನ್ನು ಮಾಡಿಕೊಂಡಿದ್ದಾರೆ. ನಾನು ಅನೇಕ ಮಾಧ್ಯಮದವರನ್ನು ನೋಡಿದ್ದೀವಿ, ಎಲ್ಲೂ ಕೂಡ ಈ ರೀತಿ ಕೆಟ್ಟದಾಗಿ ಬರೆದಿದ್ದನ್ನು ನೋಡಿಲ್ಲ. ಇಂಥ ಇಂಥ ಮಾಧ್ಯಮ ಇದ್ದರೆ ಅಥವಾ ಈ ಈ ರೀತಿ ಪತ್ರಿಕೆಗಳಿದ್ದರೆ ಪತ್ರಿಕಾ ರಂಗಕ್ಕೂ ಕೂಡ ಕೆಟ್ಟ ಹೆಸರು. ಆದ್ದರಿಂದ ಇದನ್ನು ನಾನು ಖಂಡಿಸ್ತೇನೆ. ಇವರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಮತ್ತು ನಾನು ಈ ಒಂದು ಏನು ಇವರ ವಾರಪತ್ರಿಕೆಯಲ್ಲಿ ಮೊದಲ ಪೇಜಲ್ಲಿ ಮಾಡಿದ್ದಾರೆ, ನಾನು ಯಾವುದೇ ರೀತಿಯ ಅಪರಾಧವನ್ನು ಮಾಡಿಲ್ಲ. ಈ ಸಂತೋಷ್ ಗಣಪತಿ ನಾಯ್ಕ್ ಅನ್ನೋನೇನು ತಗುಡತ್ತವನೇನಿದ್ದಾನೆ, ಅವನು ಹತ್ತನೇ ತಾರೀಕಿಗೆ ಮೃತನಾಗ್ತಾನೆ. ಅದು ಯಾವ ಕಾರಣದಿಂದ ಮೃತನಾಗಿದ್ದಾನೆ ಅಂತೇಳಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಅದನ್ನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಆದರೆ ನಾನು ಅವನ ಸಾವಿನಲ್ಲಿ ಏನಾದರೂ ನಂದು ಒಂದು ಕಿಂಚಿತ್ತು ಹಸ್ತಕ್ಷೇಪ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ತಗೊಳ್ಳಿ, ನನ್ನನ್ನು ಗಲ್ಲಿಗೆ, ನಾನು ಅದಕ್ಕೆ ರೆಡಿ ಇದ್ದೀನಿ. ಎಲ್ಲ ರೀತಿಯ ತನಿಖೆಯನ್ನು ಈಗಾಗಲೇ ಪೊಲೀಸರು ಮಾಡಿದ್ದಾರೆ, ಆರೋಪಿಗಳನ್ನು ಬಂಧಿಸಿದ್ದಾರೆ. ನನ್ನನ್ನು ಕೂಡ ಅವನು ಸಾಯೋದಕ್ಕಿಂತ ಪೂರ್ವದಲ್ಲಿ ನನ್ನ ಹೆಸರು ಹೇಳಿದ್ದಾನೆ ಅಂತೇಳಿ ಪೊಲೀಸರು ಕರೆದಿದ್ದಾರೆ. ಅವನು ಸಾಯೋದಕ್ಕಿಂತ ಪೂರ್ವದಲ್ಲಿ ಒಂದೆರಡು ಮಾತನ್ನು ಹೇಳಿದ್ದಾರೆ. ಸಿದ್ದಾಪುರದಲ್ಲಿ ಒಂದು ಗ್ಯಾಂಗ್ ಇದೆ, ಹುಡುಗಿಯರ ಕಾಮದಾಟಕ್ಕೆ ಬಳಸ್ಕೊಂಡು ದಂಧೆ ಮಾಡ್ತಾ ಇದ್ದಾರೆ. ಅವರ ಅವರಿಗೆ ಎಕ್ಸಾಂಪಲ್ ಆಗಿ ಹೇಳಬೇಕು ಅಂದರೆ ಕೆಲವು political leaders Vasant Naik, M N Naik ಇವರು ಸಪೋರ್ಟ್ ಇದೆ, ಅವರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತ ಹೇಳಿದ. ಅವನು ಯಾಕೆ ಹೇಳಿದ ಏನೋ ನಮಗೆ ಗೊತ್ತಿಲ್ಲ. ಆದರೆ ನಾನು ಯಾವುದೇ ಕಾರಣಕ್ಕೂ ಆ ಒಂದು ವಿಚಾರದಲ್ಲಿ ಹುಡುಗಿಯರ ದಂಧೆ ಆಗಿರ್ಬೋದು ಅಥವಾ ಅವನ ಸಾವಿನಲ್ಲಿ ನನ್ನದು ಯಾವುದೇ ಹಸ್ತಕ್ಷೇಪ ಇಲ್ಲ. ನಾನೇನಾದರೂ ಅದರಲ್ಲಿ ಹಸ್ತಕ್ಷೇಪ ಇದೆ ಅಂದರೆ ಕಾನೂನಲ್ಲಿ ನನಗೆ ಶಿಕ್ಷೆ ಆಗಲಿ, ಗಲ್ಲೇರಿಸಲಿ, ಜೊತೆಗೆ ಮೇಲೆ ದೇವರು ಅಂತ ಒಬ್ಬಿದ್ದಾನೆ, ಅವನು ನಾನು ಏನು ಬೇಕಾದ್ರೂ ನಂಗೆ ಶಿಕ್ಷೆ ಕೊಡಲಿ, ನಾನು ಅದಕ್ಕೆ ಅನುಭವಿಸ್ಲಿಕ್ಕೆ ರೆಡಿ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಸಿಆರ್ ನಾಯ್ಕ್, ನಾಸಿರ್ ಖಾನ್, ಗಣೇಶ್ ನಾಯ್ಕ್, ಮಾರುತಿ ಕಿಂದ್ರಿ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಕುಮಾರ್, ಮಂಜುನಾಥ್ ಕುಂಬ್ಳೆ ಮುಂತಾದವರು ಉಪಸ್ಥಿತರಿದ್ದರು.
ಪ್ರೇರಣ್ ಕಿಡ್ಸ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ. ಎರಡು ವರ್ಷದಿಂದ ಆರು ವರ್ಷದವರೆಗಿನ day care, play home, nursery, L K G, U K G ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ. ಆಟ, ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಲಭ್ಯವಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು, ಕಲೆ, ಸಂಗೀತ, ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು. ನಮ್ಮ ವಿಶೇಷತೆ ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಫ್ರೀ ಹೆಲ್ತ್ ಕ್ಯಾಂಪ್, ಕ್ರೀಡಾ ಉಪಕರಣಗಳು, ಸ್ವಚ್ಛ ಸುಂದರ ಕ್ಯಾಂಪಸ್, ನುರಿತ ಅನುಭವಿ ತಂಡ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು, ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ. ಇನ್ಯಾಕೆ ತಡ? ಇಂದೇ ವಿಸಿಟ್ ಮಾಡಿ ಪ್ರೇರಣ್ ಕಿಡ್ಸ್, ಸುಪ್ರಸನ್ನ ನಗರ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿರಸಿ. ಸಂಪರ್ಕಿಸಿ nine six zero six nine six zero zero one four, nine six zero six nine six zero zero two zero.